ಗುಡಿಬಂಡೆ ಪಟ್ಟಣ ಪಂಚಾಯಿತಿಯ ಒಟ್ಟು ಹನ್ನೊಂದು ವಾರ್ಡ್ನ ಪೈಕಿ ಎರಡನೇ ವಾರ್ಡ್ನ ಸದಸ್ಯರ ಮರಣದಿಂದ ತೆರವಾಗಿದ್ದ ಸ್ಥಾನದ ಉಪಚುನಾವಣೆಗೆ ಒಟ್ಟು ಆರು ಉಮೇದುವಾರಿಕೆ ಸಲ್ಲಿಕೆಯಾಗಿದೆ ಎಂದು ಚುನಾವಣಾಧಿಕಾರಿ ಅಮರ್ನಾಥ್ ರೆಡ್ಡಿ ತಿಳಿಸಿದರು. ಪಟ್ಟಣ ಪಂಚಾಯಿತಿಯ ಎರಡನೇ ವಾರ್ಡ್ನ ಸದಸ್ಯ ಜಿಎಂ ಅನಿಲ್ ಕುಮಾರ್ ಮರಣದ ನಂತರ ತೆರವಾಗಿದ್ದ ಸ್ಥಾನಕ್ಕೆ ಉಪಚುನಾವಣೆಗೆ ಅಧಿಸೂಚನೆ ಹೊರಡಿಸಿದ್ದು, ಮರು ಚುನಾವಣೆಗೆ ಡಿಸೆಂಬರ್ ಇಪ್ಪತ್ತೇಳು ದಿನಾಂಕ ನಿಗದಿಯಾಗಿದ್ದು, ಈ ಉಪಚುನಾವಣೆಗೆ ಡಿಸೆಂಬರ್ ಹದಿನೈದು ನಾಮಪತ್ರ ಸಲ್ಲಿಸಲು ಕೊನೆಯ ದಿನವಾದ ಕಾರಣ congress ನಿಂದ ಬುಲೆಟ್ ಶ್ರೀನಿವಾಸ್, bjpಯಿಂದ ಮಮತಾ, jds ನಿಂದ ಗಾಂಧಿ ಶ್ರೀನಿವಾಸ್, ಪಕ್ಷೇತರರಾಗಿ ರಾಜೇಶ್, ಲಕ್ಷ್ಮೀಕಾಂತಮ್ಮ, ಗೋಪಿನಾಥ್ ರವರುಗಳು ಉಮೇದುವಾರಿಕೆ ಸಲ್ಲಿಸಿದ್ದಾರೆ ಎಂದರು.
ಗುಡಿಬಂಡೆ ಪಟ್ಟಣ ಪಂಚಾಯಿತಿಯ ಎರಡನೇ ವಾರ್ಡ್ನ ಖಾಲಿಯಾದ ಸ್ಥಾನಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರವು ಉಪಚುನಾವಣೆಯನ್ನು ಅನೌನ್ಸ್ ಮಾಡಿತ್ತು. ಅದರ ಪ್ರಕಾರ ಮಾನ್ಯ ಜಿಲ್ಲಾಧಿಕಾರಿಗಳು ದಿನಾಂಕ ಎಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಒಂದು ನೋಟಿಫಿಕೇಶನ್ ಹೊರಡಿಸಿ, ದಿನಾಂಕ ಎಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ನಾಮಪತ್ರ ಪಡೆಯಲು ದಿನಾಂಕವನ್ನು ಘೋಷಿಸಿರ್ತಾರೆ. ಹಾಗಾಗಿ ಈ ದಿನ ಅಂದರೆ ದಿನಾಂಕ ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು ಕೊನೆಯ ದಿನವಾಗಿದ್ದು, ಈ ದಿನ ಮೂರು ಗಂಟೆ ಹೊತ್ತಿಗೆ ಒಟ್ಟು ಆರು ನಾಮಪತ್ರಗಳು ಸಲ್ಲಿಕೆಯಾಗಿದೆ. ಇದರಲ್ಲಿ ಭಾರತ ರಾಷ್ಟ್ರೀಯ congress ಪಕ್ಷದಿಂದ ಶ್ರೀನಿವಾಸನ್ ಅವರು ನಾಮಪತ್ರ ಹಾಕಿರ್ತಾರೆ. ಹಾಗೆ ಭಾರತೀಯ ಜನತಾ ಪಕ್ಷದಿಂದ ಮಮತಾ ಶ್ರೀಧರನ್ ಅವರು ನಾಮಪತ್ರ ಸಲ್ಲಿಸಿರ್ತಾರೆ. ಮತ್ತು ರಾಜ್ಯ ಪಕ್ಷವಾದ ಜಾತ್ಯತೀತ ಜನತಾದಳದಿಂದ ಆರ್ ಶ್ರೀನಿವಾಸನ್ ಅವರು ನಾಮಪತ್ರ ಸಲ್ಲಿಸಿದ್ದಾರೆ. ಅವನ್ನ ಹೊರತುಪಡಿಸಿ ಮೂರು ನಾಮಪತ್ರಗಳ ಪಕ್ಷೇತರ ಅಭ್ಯರ್ಥಿಗಳು ಸಲ್ಲಿಸಿರ್ತಾರೆ. ಒಟ್ಟು ಆರು ನಾಮ ನಾಮಪತ್ರಗಳು ಸ್ವೀಕೃತವಾಗಿದೆ. ನಾಳೆ ಅಂದರೆ ದಿನಾಂಕ ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು ಇದನ್ನ ನಾಮಪತ್ರಗಳನ್ನು ಪರಿಶೀಲನೆ ಮಾಡಲಾಗುವುದು ಹನ್ನೊಂದು ಗಂಟೆಯ ನಂತರ. ನಂತರ ಭಾನುವಾರ ಒಂದು ದಿವಸ.